Hello friends, welcome back to my channel. ನೀವು ಏನಾದರೂ ಹೊಸದಾಗಿ ಚಾನಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದೀಗ SBI card ನವೆಂಬರಿಂದ ವಹಿವಾಟು ಶುಲ್ಕಗಳಲ್ಲಿ ಬದಲಾವಣೆಯನ್ನು ಪ್ರಕಟಿಸಿದ್ದು, SBI card ದಾರರು SBI card ನವೆಂಬರಿಂದ ಕೆಲವು ಶೈಕ್ಷಣಿಕ ಪಾವತಿಗಳು ಮತ್ತು ವ್ಯಾಲೆಟ್ ಲೋಡ್ ವಹಿವಾಟುಗಳ ಮೇಲೆ 1%ರಷ್ಟು ಶುಲ್ಕವನ್ನು ಪರಿಚಯಿಸಲಿದೆ ಸ್ನೇಹಿತರೆ. ಆದರೆ ಅಜಿಯೊ ಮತ್ತು ಜಿಯೋಮಾರ್ಟ್ ಖರೀದಿಗಳ ಮೇಲಿನ ರಿವಾರ್ಡ್ ಪಾಯಿಂಟ್ಗಳು ಕೂಡ ಮುಂದುವರಿಯುತ್ತವೆ. ಹಾಗೆಯೇ ನವೆಂಬರ್ನಿಂದ ವಹಿವಾಟು ಶುಲ್ಕ ಬದಲಾವಣೆಗಳನ್ನು ಪ್ರಕಟಿಸಿದ SBI card November 1ರಿಂದ ಜಾರಿಗೆ ಬರುವಂತಹ ಹೊಸ ವಹಿವಾಟು ಶುಲ್ಕ ಬದಲಾವಣೆಗಳನ್ನು SBI card ಘೋಷಿಸಿದ್ದು, ಅಕ್ಟೋಬರ್ನಲ್ಲಿ ಪರಿಚಯಿಸಲಾದ ಅಜಿಯೊ ಮತ್ತು ಜಿಯೋಮಾರ್ಟ್ನಲ್ಲಿ ಶಾಪಿಂಗ್ ಮಾಡುವವರಿಗೆ ರಿವಾರ್ಡ್ ಪಾಯಿಂಟ್ಗಳನ್ನು ಪ್ರಯೋಜನಗಳನ್ನು ಮುಂದುವರಿಸಲಿದೆ. ಅಕ್ಟೋಬರ್ 1ರಿಂದ SBI card ಹೊಂದಿರುವವರು ಅಜಿಯೊ ಮತ್ತು ಜಿಯೋಮಾರ್ಟ್ನಲ್ಲಿ ಆನ್ಲೈನ್ ಶಾಪಿಂಗ್ ಮಾಡುವವರಿಗೆ ರಿವಾರ್ಡ್ ಪಾಯಿಂಟ್ಗಳು ಗಳಿಸುತ್ತಾರೆ. ರಿಲಯನ್ಸ್ SBI card prime ಬಳಸುವ ಗ್ರಾಹಕರು ಪ್ರತಿ 100 ರೂಪಾಯಿ ಖರ್ಚು ಮಾಡಲು 20 ರಿವಾರ್ಡ್ ಪಾಯಿಂಟ್ಗಳನ್ನು ಪಡೆಯುತ್ತಾರೆ. ಆದರೆ ಇತರ SBI card ಹೊಂದಿರುವವರು ಪ್ರತಿ 100 ರೂಪಾಯಿ ಖರ್ಚು ಮಾಡಲು 10 ರೂಪಾಯಿ ರಿವಾರ್ಡ್ಗಳನ್ನು ಗಳಿಸುತ್ತಾರೆ ಫ್ರೆಂಡ್ಸ್. ಈ ಪ್ರಯೋಜನಗಳು ನಿಯಮಗಳು ಮತ್ತು ಷರತ್ತುಗಳಿಗೆ ಒಳಪಟ್ಟು ಆಯಾ ಪ್ಲಾಟ್ಫಾರ್ಮ್ಗಳ ಮೂಲಕ ಖರೀದಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ನವೆಂಬರ್ 1ರಿಂದ SBI card ಮೂರನೇ ವ್ಯಕ್ತಿಯ ಅಪ್ಲಿಕೇಶನ್ಗಳ ಮೂಲಕ ಮಾಡಿದ ಶಿಕ್ಷಣ ಪಾವತಿಯ ಮೇಲೆ 1% ಶುಲ್ಕವನ್ನು ಪರಿಚಯಿಸುತ್ತದೆ. ಶಾಲೆಗಳ ಅಥವಾ ಕಾಲೇಜುಗಳಿಗೆ ಅವರ ಅಧಿಕೃತ ವೆಬ್ಸೈಟ್ಗಳು ಅಥವಾ POS ಯಂತ್ರಗಳ ಮೂಲಕ ನೇರವಾಗಿ ಮಾಡಿದ ಪಾವತಿಗಳಿಗೆ ಈ ಶುಲ್ಕದಿಂದ ವಿನಾಯಿತಿ ಪಡೆದಿರುತ್ತದೆ. ಹೆಚ್ಚುವರಿಯಾಗಿ 1,000 ಮೀರಿದ ಎಲ್ಲ ವ್ಯಾಲೆಟ್ ಲೋಡ್ ವಹಿವಾಟುಗಳ ಮೇಲೆ 1% ಶುಲ್ಕವನ್ನು ವಿಧಿಸಲಾಗುತ್ತದೆ. ಅದೇ ದಿನಾಂಕದಿಂದ ಜಾರಿಗೆ ಬರುತ್ತದೆ. ಈ ಒಂದು ಬದಲಾವಣೆಗಳನ್ನು SBI ಕಾರ್ಡ್ನ ವೆಬ್ಸೈಟ್ನಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಪ್ರತ್ಯೇಕವಾಗಿ ಎಲ್ಲ CPP ಗ್ರಾಹಕರನ್ನು ಅವರು ನವೀಕರಣ ದಿನಾಂಕಗಳ ಪ್ರಕಾರ ಸೆಪ್ಟೆಂಬರ್ 16, 2025ರಿಂದ ಸ್ವಯಂಚಾಲಿತವಾಗಿ ನವೀಕರಿಸಿದ ಯೋಜನೆಗಳ ರೂಪಾಂತರಗಳಿಗೆ ಸ್ಥಳಾಂತರಿಸಲಾಗಿದೆ ಎಂದು SBI card ದೃಢಪಡಿಸಿದೆ ಸ್ನೇಹಿತರೆ. ನವೀಕರಣಗಳು ಪರಿಷ್ಕೃತ ಯೋಜನೆಗಳು, ವೈಶಿಷ್ಟ್ಯಗಳು ಮತ್ತು ಬೆಲೆಗಳನ್ನು ಒಳಗೊಂಡಿದ್ದಾವೆ. ಸ್ನೇಹಿತರೆ, ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for.